ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12 ಇದರ ಒಂದು ಕನ್ನಡ ಏನು ವರ್ಷನ್ನು ನಿನ್ನೆ ಸಂಜೆ ಮುಗೀತು. ಸೊ ಇದರ ವಿಜೇತರಾಗಿ ಅಂತಿಮ ವಿನ್ನರ್ ಆಗಿ ನಟ ಗಿಲ್ಲಿ ಅವರು ಆಯ್ಕೆಯಾಗಿರೋದು ಭಾಳ ಖುಷಿಯಾದಂತಹ ವಿಚಾರ. ಸೊ ಅದೇನು ಸರ್, ಈಗಾಗಲೇ ಜಗತ್ತಿಗೆ ಗೊತ್ತಾಗೋಗಿದೆ, ಎಲ್ಲ ಸೆಲೆಬ್ರೇಷನ್ಸ್ ನಡೀತಾ ಇದೆ, ಈಗ ನೀವು ಒಂದು ವಿಡಿಯೋ ಹಾಕಿದ್ದೀರಾ ಅಂತ. ಸೊ ನಟ ಗಿಲ್ಲಿ ಅವರಲ್ಲಿ ನಾನು ಬಹಳ ಮೊದಲಿಂದನೂ ಆ ರೀಲ್ಸ್ ಮಾಡ್ತಾಯಿದ್ರಲ್ಲ ಅವಾಗಲಿಂದನೂ ಒಬ್ಬ ಒಳ್ಳೆಯ ಕಲಾವಿದನ ಒಂದು ರೂಪನ್ನು ನೋಡಿದ್ದೆ ನಾನು. ಸೊ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು ಅವರು. ಒಂದು ತಿಥಿಗೋ ಮದುವೆ ಮನೆಲ್ಲ ಹೋಗ್ಬಿಟ್ಟು ಅಲ್ಲಿ ನನಗೆ ಮೂಳೆ ಇಲ್ಲ, ನಲ್ಲಿ ಮೂಳೆ ನಲ್ಲಿ ಮೂಳೆ ಅನ್ನೋ ಒಂದು ಗಲಾಟೆ ಮಾಡುವ ಆ ಒಂದು ಏನು ರೀಲ್ಸ್ ಇತ್ತು, ಭಾಳ ಇಷ್ಟ ಆಗಿತ್ತು ನನಗೆ. ಅವಾಗ ಅನಿಸಿತ್ತು ಇವರು ಹಾಸ್ಯ ಕಲಾವಿದನಾಗಿ ಇನ್ನು ಕನ್ನಡ ಚಲನಚಿತ್ರರಂಗಕ್ಕೆ ಕಿರುತೆರೆಗೆಲ್ಲ ಬರಬೇಕು ಅಂತ. ಆನಂತರ ಅವರು ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಅವ್ರ ಬಗ್ಗೆ ಎಲ್ಲ ಬಂದಾಗ ಈ ಒಂದು ಪ್ರತಿಭೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗುತ್ತೆ ಅಂತ ನನಗನ್ಸಿತ್ತು. ಸೊ ಅವರು ಬಿಗ್ ಬಾಸಿಗೆ ಬಂದಾಗ ಮೊದಲನೇ ದಿನದಿಂದನೂ ಕುತೂಹಲ ಇತ್ತು, ಈತ ಗೆಲ್ಬಹುದು ಅನ್ನೋದು. ಅದು ಅಂತಿಮವಾಗಿ ನಿಜ ಆಗಿದೆ. ಸೊ ನಿನ್ನೆ ಸೆಲೆಬ್ರೇಷನ್ಸ್ ಭಾಳ ಜೋರಾಗಿದೆ. ಯಾವಾಗ ನಟ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಗಿಲ್ಲಿ ವಿನ್ನರ್ ಅಂತ ಹೇಳಿದ ತಕ್ಷಣ ಅಲ್ಲಿ ಒಂದು ಸ್ಟುಡಿಯೋ ಏನಿದ್ದಾರೆ ಜಾಲಿವುಡ್ ಸ್ಟುಡಿಯೋ, ಆಚೆ ಕಡೆ ಕೂಡ ದೊಡ್ಡ ಸೆಲೆಬ್ರೇಷನ್ಸು. ಮಂಡ್ಯದ ಅವರ ಸುತ್ತಮುತ್ತ ಮತ್ತು ದಡದಪುರ ಅವರು ಗಿಲ್ಲಿಯವರ ಹುಟ್ಟೂರಂತೆ, ಅಲ್ಲೂ ಕೂಡ ಭಾಳ ಅಭಿಮಾನಿಗಳು ಸೆಲೆಬ್ರೇಷನ್ಸ್ನ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆತನ ಗೆಲ್ಲೇಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೆ ಮತ್ತೊಂದು ಅರ್ಥ ಈಗ ಹೊಸದಾಗಿ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಆಶ್ಚರ್ಯ ಏನಂದರೆ ಇವ್ರಿಗೆ ಬಿದ್ದಿರೋ ಓಟ್ಗಳು ಮೊದಲೇ ಹೇಳಿದಾಗ 37 ಕೋಟಿ ಅಂತಿತ್ತು, ಈಗ ದಾಖಲೆ 46 ಕೋಟಿ ಓಟ್ಗಳು ಬಿದ್ದಿದ್ದಿರೋದು. ಇದು ನಿಜವಾದ ಒಂದು ದೊಡ್ಡ ದಾಖಲೆನೇ ಅಂತ ಹೇಳಬೇಕು. ಗಿಲ್ಲಿ ಅವ್ರು ಗೆದ್ದಿರೋದಕ್ಕೆ 50 ಲಕ್ಷ, ಈ ಮೊದಲಿಂದನೂ 50 ಲಕ್ಷನೇ ಕೊಡ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಕೊಡಬೇಕು. ಯಾಕಂದರೆ ಪ್ರತಿ ವರ್ಷ ಒಂದು ಹಣದ್ದು ಏನು ಬೆಲೆ ವ್ಯಾಲ್ಯೂ ಇರುತ್ತೆ, ಅದು ಮೌಲ್ಯ ಕಮ್ಮಿ ಆಗ್ತಾ ಇರುತ್ತೆ, ಸೊ ಇನ್ಫ್ಲೇಷನ್ ಇರುತ್ತೆ. ಸೊ ಯಾಕೆ ಜಾಸ್ತಿ ಮಾಡ್ತಿಲ್ಲ ಗೊತ್ತಿಲ್ಲ. ಬಟ್ ಒಂದು ಕಾರ್ ಕೊಡ್ತಾರೆ ಮಾರುತಿ ಸುಜುಕಿ ಅವರ ಒಂದು ಕಂಪ್ನಿದು. ಆಮೇಲೆ ನಟ ಕಿಚ್ಚ ಸುದೀಪ್ ಅವರು ಕೂಡ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಯಾರು 10 ಕೋಟಿ ಅಂತ ಹೇಳಿದರೆ ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಾಕಷ್ಟು ಹೆಸರು ಹಣ ಸಿಗ್ತಾ ಇದೆ. ನಾನು ಆನಂತರ ಒಂದು ಆಶ್ಚರ್ಯ ಅನಿಸಿದ್ದು, ನಟ ಗಿಲ್ಲಿ ಅವರು ಒಂದು ಇಂಟರ್ವ್ಯೂನಲ್ಲಿ ಮಾತಾಡಿದ್ದಾರೆ. ಅದು ಮುಗಿದ ಮೇಲೆ ಭಾಳ ವಿನೀತರಾಗಿ ನಟ ದರ್ಶನ್ ಫ್ಯಾನ್ಸ್ಗೆ, ದರ್ಶನ್ ಸರ್ಗೆ, ಅವ್ರ ಫ್ಯಾನ್ಸ್ಗೆ, ಆಮೇಲೆ ಶಿವಣ್ಣ ಅವ್ರಿಗೆ ಬಹುಮುಖ್ಯವಾಗಿ, ಆಮೇಲೆ ಸುದೀಪ್ ಅವ್ರಿಗೂ ಕೂಡ ಅವರು, ಮತ್ತು ಆಟೋದವರು, ಹೋಟ್ಲವರು, ಇವರು ಹೋಟ್ಲವರು ಆಟೋದವರು ಸಪೋರ್ಟ್ ಇಲ್ದಲ್ಲ ಅಂದರೆ ಜಗತ್ತಲ್ಲಿ ಬಹುಶಃ ಏನೂ ಆಗಲ್ಲ. ಕರ್ನಾಟಕದಲ್ಲದಂತೂ ನಮಗೆ ಗೊತ್ತಿರೋದೆ. ಸೊ ಅಲ್ಲಿ ಕೆಲಸ ಮಾಡೋರು, ಆಟೋ ಶ್ರಮಿಕ ವರ್ಗದವರೆಲ್ಲ ಏನಿರ್ತಾರೆ ಅವರೆಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ. ಅಸಂಖ್ಯ ಅಭಿಮಾನಿಗಳನ್ನು ಗಿಲ್ಲಿ ಈ ಮೂಲಕ ಗಳಿಸಿದ್ದಾರೆ. ನಾ ಹೇಳಿದ್ನಲ್ಲ, ಸೊ ಅವರಲ್ಲಿ ಒಳ್ಳೆಯ ಕಲಾವಿದ ಇದ್ದಾನೆ. ಆ ಕಲಾವಿದ ಮುಂದಿನ ದಿನಗಳಲ್ಲಿ ಕನ್ನಡ ಕಿರುತೆರೆ ಇರ್ಬೋದು, ಚಲನಚಿತ್ರರಂಗ ಇರ್ಬೋದು, ಇದರಲ್ಲಿ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ಅದನ್ನು ಹೇಳೋಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು.
ಬಿಗ್ ಬಾಸಲ್ಲಿ ಗೆದ್ದಿರುವ ನಟ ಗಿಲ್ಲಿ ಅವರಿಗೆ, ಗಿಲ್ಲಿ ನಟ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.